ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನಾನು ಇವತ್ತು ಮಾಡ್ತಾಯಿದ್ದೀನಿ ಕಲರ್ಫುಲ್ ಪುಡ್ಡಿಂಗ್ ಮಾಡ್ತಿದ್ದೀನಿ. ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ತುಂಬಾ ಟೇಸ್ಟಿ ಆಗುತ್ತೆ. ತುಂಬ ಸ್ಮೂತಾದ ಒಂದು ಪುಡ್ಡಿಂಗ್ ಮಾಡ್ತಾಯಿದ್ದೀನಿ. ಮಕ್ಕಳಿಗಂತೂ ತುಂಬಾ ನೋಡಲಿಕ್ಕೆ ಎಷ್ಟು ಚೆಂದ ಇದೆ, ತಿನ್ನಲಿಕ್ಕೂ ಅಷ್ಟು ಟೇಸ್ಟಿಯಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ಥರ ನಿಮ್ಮ ಪ್ರೀತಿ ಸದಾ ನನ್ನೊಟ್ಟಿಗೆ ಯಾವಾಗಲೂ ಇರಲಿ. ಸೊ ನಾನು ಇವತ್ತು ಮಾಡ್ತಾಯಿದ್ದೀನಿ, ಈಗ ಮಾಡ್ತಾಯಿದ್ದೀನಿ ಕೇಕ್ ಪಾತ್ರೆಗೆ. ಸೊ ಅದಕ್ಕೆ ಒಂದು ಗ್ಲಾಸಷ್ಟು ಬಿಸಿ ನೀರು ಹಾಕ್ತಾಯಿದ್ದೀನಿ. ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಬಿಸಿ ನೀರು ಹಾಕ್ತಾಯಿದ್ದೀನಿ, ಬಾಯ್ಲ್ ಆದ ನೀರು. ಇದಕ್ಕೆ ನಾನು ಮಿಕ್ಸ್ ಮಾಡ್ತಿದ್ದೀನಿ, ಜೆಲಿ ಪೌಡರ್ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನಾವು ಅಂಗಡಿಯಲ್ಲಿ ಹೋಗಿ ಕೇಳಿದರೆ ಜೆಲ್ಲಿ ಪೌಡರ್ ಕೊಡಿ ಅಂತ ಕೇಳಿದರೆ ಕೊಡ್ತಾರೆ. ಅದರ ಬಾಕ್ಸಲ್ಲಿ 2 ಪಾಕೆಟ್ ಇರುತ್ತೆ. ನಾನು ಇದರಲ್ಲಿ ಈಗ ಒಂದೇ ಪಾಕೆಟ್ ಹಾಕ್ತಾ ಇದ್ದೇನೆ, 2 ಪಾಕೆಟ್ ಹಾಕ್ತಾ ಇಲ್ಲ. 2 ಪಾಕೆಟ್ ಹಾಕ್ತಾ ಇಲ್ಲ, ಯಾಕಂದರೆ ನಾನು ಉಲ್ಟಾ ಮಾಡೋ ಟೈಮಲ್ಲಿ ಅದು ಸ್ವಲ್ಪ ನೀರು ಥರ ಇರಬೇಕು, ಆವಾಗ ಸ್ವಲ್ಪ ನೋಡಲಿಕ್ಕೆ ಖುಷಿ ಆಗುತ್ತೆ ಅಂತ ಹೇಳಿ. ನೀವು ಬೇಕಾದರೆ 2 ಪಾಕೆಟ್ ಹಾಕ್ಬೋದು, ನೋ ಪ್ರಾಬ್ಲಮ್. ಸೊ ನಾನು ಅದು ಫ್ರಿಜ್ಜಲ್ಲಿ ಇಟ್ಟೆ ಚಪ್ಪೆದ ನಂತರ. ಈಗ ನೋಡಿ, ಇದೇ ಜೆಲ್ಲಿ ಪೌಡರ್. ನಾನು ಒಂದು ಪ್ಲೇಟಲ್ಲಿ ಸ್ವಲ್ಪ ಬಿರಿಯಾನಿ ಕಲರ್ ಹಾಕ್ತಾಯಿದ್ದೇನೆ, ಅಂದರೆ ಫುಡ್ ಕಲರ್, ರೆಡ್ ಕಲರ್. ನೀವು ಯಾವ ಕಲರ್ ಬೇಕಾದ್ರೂ ಹಾಕ್ಕೊಳ್ಬೋದು. ನಾನೀಗ ಬಿಸಿ ನೀರು ಹಾಕ್ತಾ ಬಾಯ್ಲ್ ಆಗ್ತಾ ಉಂಟು. ಈ ಟೈಮಲ್ಲಿ ನಾನು ಜೆಲಿ, ಮ್ಯಾಂಗೋ ಜೆಲಿ ತಗೊಂಡಿದ್ದೇನೆ. ಇದರಲ್ಲಿ 2 ಪಾಕೆಟ್ ಇರುತ್ತೆ. ನಾನು 2 ಪಾಕೆಟನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಫಸ್ಟ್ ನಾನು ಒಂದೇ ಪಾಕೆಟ್ ಹಾಕಿದೆ, ಅರ್ಧ ಪಾಕೆಟ್. ಈಗ ನಾನು ಅದರಲ್ಲಿ 2 ಪಾಕೆಟನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಸೊ ಒಳ್ಳೆಯಿಂದ ಮಿಕ್ಸ್ ಆಗಲಿ. ಗ್ಯಾಸನ್ನು ಆಫ್ ಮಾಡಿದರೆ ಆಯಿತು, ನೀರು ಬಾಯ್ಲ್ ಆದ ಮೇಲೆ. ಆದ ನಂತರ ಅದನ್ನು ನಾನು ನೀರು ತೆಗೆದು, ಸೊ ನಾನು ಕಲರ್ ಹಾಕಿದೆ ನೋಡಿ, ರೆಡ್ ಕಲರ್. ಅದಕ್ಕೆ ನಾವು ಹಾಕಿದರೆ ಆಯಿತು. ಯಾಕಂದರೆ ನಾನು ಮಾಡ್ತಾ ಇರೋದು ಕಲರ್ಫುಲ್ ಪುಡ್ಡಿಂಗ್, ಅಂದರೆ ಕಲರ್ ಕಲರ್. ನಿಮಗೆ ಯಾವ ಕಲರ್ ಇಷ್ಟ, ಕಲರ್ ಇಷ್ಟ ಇಲ್ಲ ಅಂದರೆ ಮ್ಯಾಂಗೋ ಒಂದೇ ಕಲರ್ ಇದ್ದರೂ ಪರವಾಗಿಲ್ಲ. ಸೊ ಹಾಗೆ ಆಗಿ ಒಂದು ಮ್ಯಾಂಗೋ ಕಲರ್, ಯಾಕಂದರೆ ಪುಡ್ಡಿಂಗ್ ಇದು ಜೆಲ್ಲಿ ಮ್ಯಾಂಗೋ ಕಲರನ್ನು ತೆಗೆದದ್ದು. ಸೊ ಹಾಗಾಗಿ ಇದನ್ನು ನಾನು ಚಪ್ಪದ ನಂತರ ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ. 10 ನಿಮಿಷದಲ್ಲಿ ನಿಮ್ಮ ಪುಡ್ಡಿಂಗ್ ರೆಡಿ ಆಗುತ್ತೆ. ಸೊ ಆದ ನಂತರ ನಾನು ಅರ್ಧ ಗ್ಲಾಸಷ್ಟು ನೀರು ಹಾಕಿದ್ದೇನೆ, ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ನಾನು ಹಾಕ್ತಿದ್ದೇನೆ ಒಂದು ಚೈನಾ ಗ್ರಾಸ್ ಹಾಕ್ತಾ ಇದ್ದೇನೆ. ಚೈನಾ ಗ್ರಾಸ್ ಅಂದರೆ ಅದು ಅಂಗಡಿಯಲ್ಲಿ ಶಾಪಲ್ಲಿ ಸಿಗ್ಬೋದು ನಿಮಗೆ ಕೇಳಿದರೆ. ಅದಕ್ಕೆ ನಾನು ರುಚಿಗೆ ಎಷ್ಟು ಬೇಕು ಅಷ್ಟು ನಾನು ಸಕ್ಕರೆ ಹಾಕ್ಕೊಳ್ತಾ ಇದ್ದೇನೆ. ಸೊ ನಾವು ಸಿಹಿ ಎಷ್ಟು ಬೇಕೋ ಅಷ್ಟು, ಅದು ಚಪ್ಪೆ ಮಾಡಬೇಡಿ, ಯಾಕಂದರೆ ಪುಡ್ಡಿಂಗ್ ಅಲ್ವಾ, ಕರೆಕ್ಟಾಗಿ ಪರ್ಫೆಕ್ಟ್ ಸಿಹಿ ಇರಲಿ. ನೀವು ಲಾಸ್ಟಿಗೆ ನೋಡ್ಬೋದು ಸಿಹಿ ಇತ್ತಾ ಇಲ್ವಾ ಅಂತ. ಆ ಟೈಮಲ್ಲಿ ಪುನಃ ನೀವು ಸಕ್ಕರೆ ಹಾಕ್ಕೊಳ್ಬೋದು.
ಒಳ್ಳೆ ನೀರು ಥರ ಕರಗಲಿ, ನೀರು ಅಷ್ಟು ತನಕ ನೀವು ಬೇರೆ ಮಿಕ್ಸ್ ಮಾಡ್ತಾ ಹೋಗಿ. 10 ನಿಮಿಷದಲ್ಲಿ ಆಗುತ್ತೆ. ನಾವು ಇದು ರೆಡಿ ಮಾಡುವಾಗ ಅಲ್ಲಿ ನಮ್ಮ ಜೆಲ್ಲಿ ಗಟ್ಟಿ ಆಗುತ್ತೆ. ಸೊ ಒಂದು ಸೈಡಲ್ಲಿ ನಾನು ಹಾಲು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಸೊ ಒಳ್ಳೆ ನೀರು ಥರ ಆಗಬೇಕು ಮಿಕ್ಸ್. ಬೇಗನೂ ಆಗುತ್ತೆ 10 ನಿಮಿಷದಲ್ಲಿ, ತಿನ್ನಲಿಕ್ಕೂ ಅಷ್ಟು ಟೇಸ್ಟ್ ಇರುತ್ತೆ. ನಾನು ಎರಡು ಪುಡ್ಡಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ, ನೀವು ಬೇಕಾದರೆ ಒಂದೇ ಪುಡ್ಡಿಂಗ್ ಮಾಡ್ಕೊಳ್ಳಿ. ಸೊ ನೋಡಿ, ಇದು ಹಾಲು ಬಿಸಿ ಆಗ್ತಾ ಇದೆ. ಈ ಸೈಡಲ್ಲಿ ನಾನು ಚೈನಾ ಗ್ರಾಸ್ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವಾ? ಫುಲ್ಲು ಒಳ್ಳೆ ಮಿಕ್ಸ್ ಆಗಲಿ. ಫುಲ್ಲು ನೀರು ಥರ ಆಗಬೇಕು, ಅಷ್ಟು ಒಳ್ಳೆ. ಸೊ ಆದ ನಂತರ ನಾನು ಇದಕ್ಕೆ ಹಾಲು ಮಿಕ್ಸ್ ಮಾಡ್ತಾ ಇದ್ದೇನೆ. ಆ ಟೈಮಲ್ಲಿ ನೀವು ಗ್ಯಾಸನ್ನು ಆಫ್ ಮಾಡಬೇಕು, ಇಲ್ಲಾಂದರೆ ಹಾಲು ಒಡೆದೋಗುತ್ತೆ. ಎರಡು ಗ್ಯಾಸನ್ನು ಆಫ್ ಮಾಡಿ. ಆ ಸೈಡಲ್ಲಿ ನನ್ನ ಹಾಲು ಬಿಸಿಯಾಗಿದೆ, ಗ್ಯಾಸ್ ಆಫ್ ಮಾಡ್ತಾ ಇದ್ದೇನೆ. ಇದರ ಸೈಡಲ್ಲಿ ನನ್ನ ಚೈನಾ ಗ್ರಾಸ್ ನೀರಾಗಿದೆ. ಈ ಟೈಮಲ್ಲಿ ನಾನು ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೇನೆ. ಬಿಸಿ ಬಿಸಿ ಇರಬೇಕು ಎರಡು ವಸ್ತು. ಆ ಟೈಮಲ್ಲಿ ನಾನು ಒಳ್ಳೆಯಿಂದ ಮಿಕ್ಸ್ ಮಾಡ್ತಾ ಇದ್ದೇನೆ. ಗ್ಯಾಸ್ ಆಫ್ ಮಾಡಲಿಲ್ಲ ಅಂದರೆ ಒಂದೊಂದು ಸರ್ತಿ ನಮ್ಮದು ಹಾಲು ಒಡೆಯುವ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನಾವು ಗ್ಯಾಸನ್ನು ಆಫ್ ಮಾಡಿ ಮಿಕ್ಸ್ ಮಾಡಬೇಕು. ಈ ಟೈಮಲ್ಲಿ ನಾನು ಮಿಕ್ಸ್ ಆಯಿತು. ನಾನೀಗ ಹಾಟ್ ಪಾತ್ರೆಯಲ್ಲಿ ಜೆಲಿ ನೋಡಿ ಗಟ್ಟಿಯಾಗಿದೆ, ಫ್ರಿಜ್ಜಲ್ಲಿ ತೆಗಿತಾ ಇದ್ದೇನೆ. ಅದಕ್ಕೆ ನಾನು ಹಾಲು ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಇದು ಪರ್ಫೆಕ್ಟ್ ಆಯಿತು. ಒಂದು ನಮ್ಮ ಪುಡ್ಡಿಂಗ್ ರೆಡಿ ಆಯಿತು, ಬದಿಯಲ್ಲಿ ಇಡ್ತಾ ಇದ್ದೇನೆ. ನೋಡಿ, ನಮ್ಮ ಇದು ಜೆಲಿನೂ ರೆಡಿ ಆಯಿತು ಪ್ಲೇಟಲ್ಲಿ. ನೋಡಿ, ನಾನು ಟಚ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ, ಗಟ್ಟಿಯಾಗಿದೆ. 10 ನಿಮಿಷದಲ್ಲಿ ನಿಮ್ಮ ಪುಡ್ಡಿಂಗ್ ರೆಡಿ ಆಗುತ್ತೆ. ನೋಡಿ, ಈ ಥರ ನಾವು ಪೀಸ್ ಪೀಸ್ ಕಟ್ ಮಾಡಿದರೆ ಆಯಿತು. ನಿಮಗೆ ಯಾವ ಶೇಪ್ ಕಟ್ ಬೇಕು ಆ ಶೇಪಲ್ಲಿ ಕಟ್ ಮಾಡಿ ಈಸಿಯಲ್ಲಿ ಆಗುತ್ತೆ. ಎಲ್ಲವನ್ನು ಈ ಥರ ಕಟ್ ಮಾಡಿದರೆ ಆಯಿತು.
ಅದೇ ಥರ ಪುನಃ ಈ ಥರ ಎಲ್ಲ ಮಾಡಿದ ನಂತರ ಪುನಃ ಅದೇ ಥರ ನಾನು ಚೈನಾ ಗ್ರಾಸ್, ಬಿಸಿ ನೀರಿಗೆ ಚೈನಾ ಗ್ರಾಸ್ ಹಾಕಿ, ಸಕ್ಕರೆ ಹಾಕಿ ನೀರು ಥರ ಮಾಡ್ತಾಯಿದ್ದೀನಿ. ಮತ್ತು ಪುನಃ ಹಾಲು ಮಿಕ್ಸ್ ಮಾಡ್ತಾಯಿದ್ದೀನಿ. ಗ್ಯಾಸನ್ನು ಆಫ್ ಮಾಡ್ಕೊಳ್ಳಿ. ಮತ್ತೊಂದು ಚೈನಾ ಗ್ರಾಸ್ಗೆ ಇದು ಪುಡ್ಡಿಂಗ್ ಮಾಡಲಿಕ್ಕೆ ಸೇಮ್ ಅದೇ ಥರ ಗ್ಯಾಸನ್ನು ಆಫ್ ಮಾಡಿಕೊಂಡು ಹಾಕಿ ನೋಡಿ. ಮತ್ತೊಂದು ನಾನು ಕೇಕ್ ಪಾತ್ರೆ ತಗೊಂಡಿದ್ದೇನೆ. ಸೊ ರೌಂಡು ಅಲ್ಲ ಕೇಕ್ ಪಾತ್ರೆ, ನೀವು ಯಾವ ಪಾತ್ರೆ ಬೇಕಾದರೂ ಆಗುತ್ತೆ. ಅದಕ್ಕೆ ಸ್ವಲ್ಪ ನಾನು ಚೈನಾ ಗ್ರಾಸ್ ಕೆಳಗಡೆ ಹಾಲು ಮಿಕ್ಸ್ ಮಾಡಿ ಅದರ ಮೇಲ್ಗಡೆ ಪುನಃ ನಾನು ಕಲರ್ಫುಲ್ ಚೈನಾ ಇದು ಜೆಲ್ಲಿ ಹಾಕ್ತಾ ಇದ್ದೇನೆ. ನೀವು ಯಾವ ಕಲರ್ ಬೇಕಾದರೂ ಹಾಕ್ಬೋದು. ಪುನಃ ನೀವು ಎರಡು ಮಿಕ್ಸ್ ಎರಡು ನಾಲ್ಕು ಕಲರ್ ಪುನಃ ಬೇಕಾದರೆ ಮಾಡ್ಬೋದು. ನಾನು ಎರಡೇ ಕಲರ್ ಮಾಡಿದ್ದು. ಸೊ ಆಮೇಲೆ ಹಾಲು ಮಿಕ್ಸ್ ಮಾಡಿದರೆ ಆಯಿತು. ಬಿಸಿ ಬಿಸಿ ಇರುವಾಗಲೇ ಮಿಕ್ಸ್ ಮಾಡಿ. ಇದು ಚಪ್ಪೆಯಾದ ನಂತರ 1 ಗಂಟೆ ನಾನು ಹೊರಗೆ ಇಟ್ಟಿದ್ದೇನೆ. ಎರಡು ನನ್ನ ಪುಡ್ಡಿಂಗ್ ರೆಡಿ ಆಯಿತು. ಈ ಟೈಮಲ್ಲಿ ನಾನು ಎಲ್ಲವನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ ಜೆಲ್ಲಿಯನ್ನು. ಆಮೇಲೆ ನಾನು 1 ಗಂಟೆ ಹೊರಗಡೆ ಇಡ್ತಾ ಇದ್ದೇನೆ, ಯಾಕಂದರೆ ಚಪ್ಪೆ ಆಗಲಿಕ್ಕೆ. ನೋಡಿ, ಎರಡು ನನ್ನದು ರೆಡಿಯಾಗಿದೆ. ಇದು 1 ಗಂಟೆ ನಾನು ಹೊರಗೆ ಇಟ್ಟಿದ್ದೇನೆ. ಸೊ ನಾನು ಇದನ್ನು ತೆಗೆದು ಫ್ರಿಜ್ಜಲ್ಲಿ ಇಡ್ತಾ ಇದ್ದೇನೆ. ಡೀಪ್ ಫ್ರಿಜ್ಜಲ್ಲೆಲ್ಲ ಕೆಳಗಡೆ. 6 ಗಂಟೆ ಬಿಟ್ಟು ನಾನು ಫ್ರಿಜ್ಜಿಂದ ಹೊರಗೆ ತೆಗೆದು ನಿಮಗೆ ತೋರಿಸ್ತೇನೆ. ನೋಡ್ತಾ ಇದ್ದೀರಲ್ವ ಯಾವ ಥರ ಬಂದಿದೆ ಅಂತ, ಸೂಪರಾಗಿ ಬಂದಿದೆ. ಈಗ ಇದನ್ನು ನಾನು ಉಲ್ಟಾ ಮಾಡಬೇಕು. ತುಂಬ ಈಸಿಯಲ್ಲಿ ಆಗುತ್ತೆ. ಒಂದು ಚೂರಿ ತಗೊಳ್ಳಿ, ಚಾಕು. ಸೊ ಅದರಲ್ಲಿ ಸ್ವಲ್ಪ ಈ ಥರ ರೌಂಡು ತಿರುಗಿಸಿದರೆ ಆಯಿತು. ಆಮೇಲೆ ಪ್ಲೇಟಲ್ಲಿ ಉಲ್ಟಾ ಮಾಡಿದರೆ ಆಯಿತು. ಸ್ವಲ್ಪ ಪಟಪಟ ಅಂತ ಹೊಡಿದ್ರೆ ಆಯಿತು, ಈಸಿಯಾಗಿ ಬರುತ್ತೆ. ನೋಡಿ, ನಾನು ಅದಕ್ಕೆ ಸ್ವಲ್ಪ ನೀರು ಥರ ಆಗಲಿ ಅಂತ ಹೇಳಿ ನಾನು ಜೆಲ್ಲಿಗೆ ಒಂದೇ ಜೆಲ್ಲಿ ಮಿಕ್ಸ್ ಮಾಡಿದ್ದು. ಸೊ ಇದಕ್ಕೆ ನಾನು ಎರಡು ಜೆಲ್ಲಿ ಮಿಕ್ಸ್ ಮಾಡಿದ್ದೇನೆ, ಯಾಕೆ ಇದು ನೀರು ಥರ ಆಗಬಾರ್ದು ಅಂತ. ನೋಡಿ, ಇದನ್ನು ಉಲ್ಟಾ ಮಾಡಿದರೆ ಆಯಿತು, ತಿರುಗಿಸಿದರೆ ಆಯಿತು. ನೋಡ್ತಾ ಇದ್ದೀರಲ್ವ, ಸೂಪರಾಗಿ. ಮತ್ತು ಪ್ಲೇಟನ್ನು ಉಲ್ಟಾ ಮಾಡ್ತಾ ಇದ್ದೇನೆ ನಾನು. ಎಸ್, ಯಾವ ಥರ ಬಂದಿದೆ ನೋಡಿ, ಸೂಪರ್ ಟೇಸ್ಟಿ ಆಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ಮತ್ತೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಯಾವ ಥರ ಆಗಿದೆ ಅಂತ. ನೋಡಲಿಕ್ಕೆ ಎಷ್ಟು ಚೆಂದ ಇದೆ, ತಿನ್ನಲಿಕ್ಕೆ ಅಷ್ಟು ಟೇಸ್ಟ್ ಆಗುತ್ತೆ, ಮಕ್ಕಳಿಗೆಲ್ಲ ತುಂಬ ಖುಷಿಯಾಗುತ್ತೆ. ಆದರೆ ತುಂಬ ಕೋಲ್ಡಾಗಿ ತಿನ್ನಿರಿ, ಡೀಪ್ ಫ್ರಿಜ್ಜಲ್ಲಿ ಇಡಬೇಡಿರಿ. ಕೆಳಗಡೆ ಇಟ್ಟು ಒಂದು 5, 6, 7 ಗಂಟೆ ಫ್ರಿಜ್ಜಲ್ಲಿ ಇರಲಿ, ಆವಾಗ ಒಳ್ಳೆ ಸೆಟ್ಟಾಗಿ ಬರುತ್ತೆ. ನಾನು ರಂಜಾನ್ ಟೈಮಲ್ಲಿ ಮಾಡಿದ್ದು ಅಲ್ಲ, ಸೊ ಕಟ್ ಮಾಡಲಿಕ್ಕೆ ಸ್ವಲ್ಪ ಆಚೆ ಈಚೆ ಆಗಿದೆ. ನಾನು ಹಾಟಿದ್ದು ಕಟ್ ಮಾಡಲಿ ತೋರಿಸಲೇ ಇಲ್ಲ. ಸೊ ನೆನಪಿರಲಿಲ್ಲ ನನಗೆ, ಉಪವಾಸ ಬಿಡುವ ಟೈಮ್ ಆಗಿತ್ತು. ಸೊ ನೋಡ್ತಾ ಇದ್ರಲ್ವ, ತುಂಬಾ ಟೇಸ್ಟಿ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ ಕಮೆಂಟ್ ಮುಖಾಂತರ ತಿಳಿಸಿ.